Hey guys, hi ಎಲ್ರಿಗೂ. ಮೊದಲೇದಾಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತು ಆಗಸ್ಟ್ 15. ಸೊ ಎಲ್ಲರೂ the grateful ಆಗಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಸೊ ನಾನು ಇವತ್ತು ರೆಡಿ ಆಗಿಬಿಟ್ಟು ನಮ್ಮ ಶಾಲೆಗೆ, ಅಂದರೆ ನಮ್ಮ ಸ್ಕೂಲು ಮತ್ತು ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಇವತ್ತು. ಹಾಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಕೂತಾಗ ಬೋರ್ ಆಯಿತು. ಸೊ ಹಾಗೆ ಒಂದು ವೀಡಿಯೋ ಮಾಡಬೇಕು ಅನ್ನಿಸ್ತು. ಸೊ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದೆ. ಪಕ್ಕದಲ್ಲಿ ಒಬ್ಬರು ಅಜ್ಜಿ ಕೂತಿದ್ರು. ಅವರು ಮಲ್ಕೋತಾ ಮಲ್ಕೋತಾ ಇದ್ರು ಅಲ್ಲಿ. ನಮ್ಮ ಅಕ್ಕ ಮುಂದೆ ಹಂಗೆ ಕೂತಿದ್ದಾಳೆ. ಅವಳಿಗೆ ಹೇಳ್ದೆ, ಅಕ್ಕ ಅಕ್ಕ ಅಂತ ಒದ್ರಿದೆ ಒದ್ರಿದೆ, ಒಂಚೂರು ಅವಳಿಗೆ ಲಕ್ಷ್ಯನೇ ಇಲ್ಲ. ಕಿವಿಲಿ ಬ್ಲೂಟೂತ್ ಹಾಕ್ಕೊಂಡ್ರೆ ಮುಗೀತು. ಪಾಪ ಅಜ್ಜಿ ತುಂಬ ನಿದ್ದೆ ಬಂದುಬಿಟ್ಟಿದೆ ಅವಳಿಗೆ. ನಾನು ವೀಡಿಯೋ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಇದಕ್ಕೆ ಭಾರತ ದೇಶದ ಮ್ಯಾಪ್ ತೆಗೆದಿದ್ದಾರೆ ಇಲ್ಲಿ. ಸೊ NCCದವರೆಲ್ಲ ನಮ್ಮ ಸ್ಟೂಡೆಂಟ್ಸು. ಹಾಗೆ ಸ್ಮಾಲಾಗಿ ಅವ್ರ ಜೊತೆ ಒಂದು ವಿಡಿಯೋ ಮಾಡಿದೆ. ಹಾಗೆ ಬ್ರೇಕ್ಫಾಸ್ಟ್ ಟಿಫಿನ್ ಬಂದಿತ್ತು ಸ್ಕೂಲ್ಗೆ. ಸೊ ಹಾಗೆ ಟಿಫಿನ್ ಮಾಡಿಬಿಟ್ಟು ಹಾಗೆ ಅಲ್ಲಿಂದ ಜಿ ಕಾಲೇಜ್ ಅಂತಿದೆ, ಅಲ್ಲಿಗೆ ಹೋದ್ವಿ. ನಂತರ ಎಲ್ಲ ಮಕ್ಕಳಿಗೆ ಫಸ್ಟ್ ಲೈನ್ ಮಾಡಿಸ್ಬಿಟ್ಟು ಅವ್ರಿಗೆ ಕರೆಕ್ಟಾಗಿ ಹೋಗ್ತಾ ಅಂತ ಹೇಳಿದ್ವಿ. ನೆಕ್ಸ್ಟ್ ಸ್ಟೇಡಿಯಂ ಅಂತಿದೆ ಅಲ್ಲಿ ಒಂದು ಸ್ಮಾಲ್ ಕಾಲೇಜಿದ್ದು. ಸೊ ಅಲ್ಲಿ ಹೋಗಿ ಅಲ್ಲಿ ಫಂಕ್ಷನ್ಸ್ ಎಲ್ಲ ನಡೀತಿದೆ. ಸೊ ಆ ಫಂಕ್ಷನ್ಸಲ್ಲಿ ಮಕ್ಕಳೆಲ್ಲ ಭಾಗವಹಿಸಿದರು. ಸೊ ಇಲ್ಲಿ ಡಾನ್ಸಸ್ ಪರ್ಫಾರ್ಮೆನ್ಸ್ ಆಗ್ತಿದೆ. ಸೊ ಇದು high school level girls dance performance. Okay, bye.